ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ಪರಿಶುದ್ಧ ದೇವಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆ ನಾವು ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆ ಮೂವತ್ತೇಳು ಕೀರ್ತನೆ ವಚನ ಎಂಟು ವಾಕ್ಯ ಹೀಗೆ ಹೇಳ್ತದೆ: ಕೋಪವನ್ನು ಅಣಗಿಸಿಕೋ, ರೋಷವನ್ನು ಬಿಡು, ಉರಿಗೊಳ್ಳಬೇಡ, ಕೆಡುಕಿಗೆ ಕಾರಣವಾದೀತು. ಆಮೇನ್, ಹಲ್ಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ವಾಕ್ಯವನ್ನು ನಾನು ನೋಡುವಾಗ ಈ ದಾವೀದನ ಕೀರ್ತನೆಯಲ್ಲಿ ಈ ಒಂದು ಎಂಟನೇ ವಚನದಲ್ಲಿ ಹೀಗೆ ಹೇಳ್ತದೆ, ಕೋಪವನ್ನ ಅಣಗಿಸಿಕೋ ಎಂಬುದಾಗಿ. ಅಂದ್ರೆ ಕೋಪವನ್ನ, ನಮಗೆ ಬರುವಂತ ಕೋಪವನ್ನ, ಅನೇಕ ವಿಷಯಗಳಿಂದ ಕೋಪ ಬರಬಹುದು. ನಮಗೆ ಕೋಪ ಬರೋದು ಸಹಜ. ಆದ್ರೆ ಅದನ್ನ ಅಣಗಿಸಿಕೊಳ್ಬೇಕಂದ್ರೆ ಅಂದ್ರೆ ತಡ್ಕೊಳ್ಬೇಕು ಅಥವಾ ಸಹಿಸಿಕೊಳ್ಬೇಕು, ಅಥವಾ ಅದನ್ನ ನೀವೇನ್ ಮಾಡ್ಬೇಕು, ಆ ಕೋಪವನ್ನ ತೋರಿಸಿಕೊಳ್ಳಬಾರ್ದು ಎಂಬುದಾಗಿ ಇಲ್ಲಿ ಹೇಳ್ತದೆ. ಅಣಗಿಸಿಕೋ, ರೋಷವನ್ನ ಬಿಡು, ಮಾತ್ರವಲ್ಲ ಉರಿಗೊಳ್ಳಬೇಡ. ನೋಡು, ರೋಷ, ಆವೇಶ, ದುಡುಕು ಈ ರೀತಿಯಾಗಿ ನಾವು ಮಾಡುವಾಗ ಉರಿಗೊಳ್ಳಬೇಡ ಅದನ್ನು ನೋಡಿಬಿಟ್ಟು. ಯಾಕಂತಂದ್ರೆ ಕೆಡುಕಿಗೆ ಕಾರಣವಾದೀತು. ಯಾರು ಕೆಡುಕು? ಇನ್ನೊಬ್ಬರನ್ನು ನೋಡಿ, ಮತ್ತೊಬ್ಬನನ್ನು ನೋಡಿ ನಾವು ಕೋಪಿಸಿಕೊಳ್ತೇವೆ, ನಾವು ರೋಷಗೊಳ್ತೇವೆ, ಆವೇಶಕ್ಕೊಳಗಾಗ್ತೀವಿ. ಆ ಮಾತ್ರವಲ್ಲ ಉರಿಗೊಳ್ತೇವೆ ಅವ್ರನ್ನ ನೋಡಿ. ಅದರಿಂದ ಅವನಿಗೆ ಕೆಡುಕಾಗುದಿಲ್ಲ, ಬದಲಾಗಿ ಕೋಪ ಮಾಡಿಕೊಳ್ಳುವಂತ ನನಗೆ ನಿಮಗೆ ಅದರಿಂದ ಕೆಡುಕಾಗ್ತದೆ. ಹೇಗೆ ಹೆಂಗಾಗ್ತದೆ ಕೆಡುಕು ಅಂತ ನೋಡುವಾಗ ಪ್ರಿಯ ದೇವ್ರ ಮಕ್ಕಳೇ, ಯಾಕೋಬನ ಒಂದು ಪುಸ್ತಕಕ್ಕೆ ಬೈಬಲ್ ತೆಗೆದುಕೊಳ್ಳುವಾಗ ಅಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನ ಹೀಗೆ ಹೇಳ್ತದೆ. ಏನೆಂಬುದಾಗಿ ನೋಡುವಾಗ, ಮನುಷ್ಯನ ಕೋಪವು ದೇವರಿಗೆ ಮೆಚ್ಚುಗೆಯಾಗಿರುವ ನೀತಿಗೆ ಅನುಕೂಲವಾಗುವುದಿಲ್ಲ. ನೋಡ್ರಿ, ಫಸ್ಟ್ ದೇವರಿಗೆ ಇಷ್ಟ ಇಲ್ಲ ನಿನ್ನ ಕೋಪ. ನಾನು ನೀವು ಮಾಡ್ಕೊಳ್ಳುವಂತ ಕೋಪ ಅದು ಒಳ್ಳೇದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ. ಅವನು ನನಗೆ ಈಗ ಮಾಡ್ದ, ಇವಳು ನನಗೆ ಈಗ ಮಾಡಿದ್ಲು ಅಂತ ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು ಆ ನಾವು ಸಾಧಿಸುವಾಗ ಇಲ್ಲ ನಾವು ಮಾಡುವಾಗ ಅದರಿಂದ ನಷ್ಟ ಅವರಿಗಾಗುದಿಲ್ಲ ಪ್ರಿಯ ದೇವಜನರೇ, ಬದಲಿಗೆ ನಮಗೇ ನಷ್ಟ ಆಗ್ತದೆ, ಕೋಪ ಮಾಡಿಕೊಳ್ಳುವಂಥವ್ರಿಗೆ ನಷ್ಟ ಆಗ್ತದೆ. ಆದ್ರಿಂದ ದೇವ್ರ ವಾಕ್ಯ ಹೇಳ್ತದೆ, ಮನುಷ್ಯನ ಕೋಪವು ಏನಂತೆ, ದೇವರಿಗೆ ಮೆಚ್ಚುಗೆಯಾಗಿರುವ ನೀತಿಗೆ ಅನುಕೂಲವಾಗುವುದಿಲ್ಲ. ಒಂದು, ನಿಮ್ಮ ಕೋಪ, ನನ್ನ ಕೋಪ ಅದು ಯಾವುದೇ ಆಗಿದ್ರು ದೇವರಿಗೆ ಮೆಚ್ಚುಗೆಯಾಗುವುದಿಲ್ಲ. ದೇವರು ಅದನ್ನು ಇಷ್ಟಪಡುವುದಿಲ್ಲ. ದೇವರು ಅದರ ಕುರಿತಾಗಿ ಒಳ್ಳೆಯದನ್ನು ನೋಡುವುದಿಲ್ಲ. ಅದು ಏನಂದ್ರೆ ನೀತಿಗೆ ಅನುಕೂಲವಾಗುವುದಿಲ್ಲ. ಅಂದ್ರೆ ಅದರಿಂದ ನಮಗೆ ಅನೀತಿ ಉಂಟಾಗುತ್ತೆ, ಪಾಪ ಉಂಟಾಗುತ್ತೆ, ಅಸಮಾಧಾನ ಉಂಟಾಗುತ್ತೆ, ಜಗಳ ಉಂಟಾಗುತ್ತೆ, ನೆಮ್ಮದಿ ಹಾಳಾಗುತ್ತೆ, ದ್ವೇಷ ಉಂಟಾಗುತ್ತೆ, ಹೊಟ್ಟೆ ಕಿಚ್ಚು ಬರ್ತದೆ. ಅವ್ರ ಕಂಡ್ರೆ ನಮ್ಗೆ ಆಗೋದಿಲ್ಲ, ನಾವು ಮಾತು ಬಿಡೋಕ್ಕಾಗ್ತದೆ. ಈ ಕೋಪ ಅನ್ನೋಂಥದ್ದು ಆ ಸ್ನೇಹ ಸ್ನೇಹವನ್ನ, ಫ್ರೆಂಡ್ಶಿಪ್ ಅನ್ನ ಹಾಳು ಮಾಡ್ತದೆ. ಅಣ್ಣ ತಮ್ಮಂದ್ರನ್ನ ಹಗಲಿಸ್ತದೆ, ಅಕ್ಕ ತಂಗಿಯರನ್ನ ಹಗಲಿಸ್ತದೆ, ತಂದೆ ತಾಯಿಗಳನ್ನ ದೂರ ಮಾಡ್ತದೆ, ಸಭೆಯಿಂದ ದೂರ ಮಾಡ್ತದೆ, ಅಣ್ಣ ತಮ್ಮಂದ್ರನ್ನ ದೂರ ಮಾಡ್ತದೆ, ಆ ಅನೇಕ ವಿಶ್ವಾಸಿಗಳಿಂದ ದೂರ ಮಾಡ್ತದೆ ಕೋಪ. ಹಗೆತನ ಅನ್ನುವಂಥದ್ದು ಆ ಹೊಟ್ಟೆ ಕಿಚ್ಚು, ನೆಮ್ಮದಿ ಬರಲ್ಲ, ಸಮಾಧಾನ ಇರೋದಿಲ್ಲ. ಅವ್ರ ಕಂಡಾಗೆಲ್ಲ ಅಸೂಯೆ, ಹೊಟ್ಟೆ ಕಿಚ್ಚು, ಹಗೆತನ ನಮಗೆ ಬರ್ತದೆ. ಇದರಿಂದ ಪ್ರಿಯ ದೇವ್ರ ಮಕ್ಕಳೇ, ಕೋಪ ಎಬ್ಬಿಸಿದವನು ಹೇಗೋ ಸಮಾಧಾನ ಇದ್ಬಿಡ್ತಾನೆ. ಆದ್ರೆ ನೀನು ದಿನ ದಿನ, ನಾನು ದಿನ ದಿನ ಕೋಪ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿ ಪಾಪಗಳು ನಮ್ಮ ಜೀವನದಲ್ಲಿ ಬರ್ತಾನೆ ಇರ್ತದೆ. ಅದಕ್ಕೆ ಎಫೆಸ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಹೇಳೋದು, ಕೋಪ ಮಾಡಿದ್ರು ಪಾಪ ಮಾಡಬೇಡ ಅಂತ. ಯಾಕಂತಂದ್ರೆ ಪಾಪಕ್ಕೆ ಕಾರಣ ನೋಡ್ರಿ, ಸಿಟ್ಟು ಬರ್ತದೆ, ಕೋಪ ಬರ್ತದೆ. ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಗೇನಾಗ್ತದೆ, ಇನ್ನೊಬ್ರು ಕಂಡ್ರೆ ನಾವು ಅಸೂಯೆ ಪಡ್ತೀವಿ, ಹೊಟ್ಟೆ ಕಿಚ್ಚು ಪಡ್ತೀವಿ, ಹಗೆತನ ಮಾಡ್ತೀವಿ, ಜಗಳ ಆಡ್ತೀವಿ, ಸಮಾಧಾನ ಕೆಟ್ಟೋಗ್ತದೆ, ನೆಮ್ಮದಿ ಕೆಟ್ಟೋಗ್ತದೆ, ಪ್ರಾರ್ಥನೆ ಮಾಡಕ್ ಮನಸ್ಸಿಲ್ಲ, ಆರಾಧನೆ ಮಾಡಕ್ ಮನಸ್ಸಿಲ್ಲ, ಚರ್ಚ್ಗೆ ಹೋಗಕ್ ಮನಸ್ಸಿಲ್ಲ ಅಲ್ವಾ, ದೇವ್ರ ವಾಕ್ಯ ಓದಕ್ ಮನಸ್ಸಿಲ್ಲ, ಆತ್ಮಿಕ ಬೆಳೆಯಕ್ಕಾಗೋದಿಲ್ಲ. ಸೈತಾನ್ ನಮ್ಮಲ್ಲಿ ಅನೇಕ ಕೆಟ್ಟ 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 ಆಲೋಚನೆ ತಂದು ನಮ್ಮ ನೆಮ್ಮದಿನೇ ಹಾಳು ಮಾಡ್ಬಿಡ್ತಾನೆ. ಆದ್ರಿಂದ ಕೋಪ ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ, ಅದು ನೀತಿಗೆ ಅನುಕೂಲ ಅಲ್ಲ, ಅನೀತಿ ಉಂಟಾಗುತ್ತೆ ಅದರಿಂದ ಅಂತ ದೇವ್ರ ವಾಕ್ಯ ಸ್ಪಷ್ಟವಾಗಿರ್ತದೆ. ಅದರಿಂದ ಕೇಡಿಗೆ ಕಾರಣವಾಗ್ತೀವಿ ಸಹ ನಾವು ವಾಕ್ಯವನ್ನು ನಾವು ಓದಿದ್ದೀವಿ. ಇದಕ್ಕೆ ಉದಾಹರಣೆಯಾಗಿ ಪ್ರಿಯ ದೇವ್ರ ಮಕ್ಕಳೇ, ನಾವು ಎಸ್ತರ ಪುಸ್ತಕವನ್ನ ನಾವು ಓದ್ಕೊಳ್ಳೋಣ. ಎಸ್ತರ ಪುಸ್ತಕದಲ್ಲಿ ನಾವು ಹಾಮಾನನ ಕುರಿತಾಗಿ ನಾವು ನೋಡಿಕೊಳ್ಳೋಣ. ಈ ಹಾಮಾನನ ಕುರಿತಾಗಿ ನಾವು ನೋಡುವಾಗ ಈ ಒಂದು ಆ ಮೂರನೇ ಅಧ್ಯಾಯ ಐದನೇ ವಚನಕ್ಕೆ ನಾವು ಬರಬೇಕಾದ್ರೆ ಅಲ್ಲಿ ಹೀಗೆ ಹೇಳ್ತದೆ, ಪ್ರಿಯ ದೇವ್ರ ಮಕ್ಕಳೇ, ಮೊರ್ದೆಕೈಯು ತನಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದಿಲ್ಲವೆಂದು ಹಾಮಾನನು ನೋಡಿ ಬಹು ಕೋಪವುಳ್ಳವನಾದನು. ನೋಡಿ, ಇವತ್ತು ಹೇಗೆ ಕೋಪ ನಮಗೆ ಬರ್ತದೆ. ಏ ಅವನು ನನಗೆ ನಮಸ್ಕಾರ ಮಾಡ್ಲಿಲ್ಲಲ್ಲ, ಯಾಕಂತ ಹೇಳಿದ್ರೆ ರಾಜ ಆಜ್ಞೆ ಆಗ್ಬಿಟ್ಟಿತ್ತು, ಇವನಿಗೆ ಒಂದು ಅಧಿಕಾರ ಕೊಟ್ಟು ಬಿಟ್ಟಿದ್ರು. ರಾಜನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಇವನಿಗೆ ಅಧಿಕಾರ ಕೊಟ್ಟಿದ್ದನು, ಉತ್ತಮವಾದ ಅಧಿಕಾರ. ನಾವು ಒಂದನೇ ವಚನದಲ್ಲಿ ನಾವು ನೋಡ್ತೀವಿ, ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ, ಇದಾ ಇದಾದ ನಂತರ ಅರಸನಾದ ಅಹಷ್ವೇರೋಷನು ಅಗಾಗನ ವಂಶದವನು ಯೆಮೆದಾದನ ಮಗನು ಆದ ಹಾಮಾನನು ಹಾಮಾನನನ್ನು ಪದವಿಯಲ್ಲಿ ಹೆಚ್ಚಿಸಿ ಅವನಿಗೆ ದೊಡ್ಡ ಅಧಿಕಾರವನ್ನು ಕೊಟ್ಟು ತನ್ನ ಒಡ್ಡೊಲಗದ ಎಲ್ಲಾ ಸರದಾರರಲ್ಲಿ ಅವನಿಗೆ ಪ್ರಥಮ ಸ್ಥಾನವನ್ನ ಅನುಗ್ರಹಿಸಿದನು. ಅರಸನು ರಾಜಾವೇಶದಲ್ಲಿ ಇರುವ ರಾಜಸೇವಕರಲ್ಲಿ ರಾಜಸೇವಕರೆಲ್ಲರೂ ಹಾಮಾನನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕೆಂದು ಅಪ್ಪಣೆ ಮಾಡಿದ್ದರಿಂದ ಎಲ್ಲರೂ ಹಾಗೆ ಮಾಡ್ತಿದ್ರು. ಆದ್ರೆ ಇಲ್ಲಿ ಮೋರ್ದೆಕೈ ಮಾತ್ರ ನಮಸ್ಕಾರ ಮಾಡ್ತಿರ್ಲಿಲ್ಲ. ಯಾಕಂತಂದ್ರೆ ಇವನು ಯೆಹೂದ್ಯನಾಗಿದ್ದನು, ಇವನು ನಿಜವಾದ ದೇವರನ್ನ ಅರ್ಥಂತವನಾಗಿದ್ದನು. ಆದ್ರಿಂದ ಅವನು ನಮಸ್ಕಾರ ಇನ್ನೊಬ್ಬರಿಗೆ ಮನ್ ನಮಸ್ಕಾರ ಮಾಡಲಿಲ್ಲ, ದೇವರಿಗೆ ಸಲ್ಲತಕ್ಕಂಥ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಿಗೊಳಿಸಲಿಲ್ಲ. ಆದ್ರಿಂದ ಅವನು ಎದ್ದು ನಮಸ್ಕಾರ ಮಾಡಲಿಲ್ಲ. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿಯಾಗಿ ನಾವು ನೋಡ್ತಿದ್ದೀವಿ ಏನೆಂಬುದಾಗಿ ನಾವು ನೋಡುವಾಗ ಇದರಿಂದ ಅವನಿಗೆ ಕೋಪ ಉಂಟಾಯಿತು. ಇನ್ನು ನಮಸ್ಕಾರ ಮಾಡಲ್ಲ, ನಾವು ಅನೇಕ ಸಾರಿ ನಮ್ಮ ಮಾತು ಕೇಳಲ್ಲ, ನಾವ್ ಹೇಳ್ದಂಗೆ ನಡೆಯಲ್ಲ, ನಾವ್ ಹೇಳ್ದಾಗ ಮಾಡಲ್ಲ, ನಾವ್ ಹೇಳ್ದಾಗ ಬರಲ್ಲ, ಆ ನಮಗೆ ಗಮನ ಕೊಡಲ್ಲ ಅಂತ ಹೇಳ್ಬಿಟ್ಟು ನಾವು ಕೋಪ ಮಾಡ್ಕೊಳ್ತೀವಿ, ಸಿಟ್ಟು ಮಾಡ್ಕೊಳ್ತೀವಿ. ಸಿಟ್ಟಿನಿಂದ ನಮಗೆ ನಷ್ಟ, ನಮಗೆ ತೊಂದರೆ. ಆದ್ರಿಂದ ಅವನು ಕೋಪಗೊಂಡನು. ಕೋಪಗೊಂಡು ಏನ್ ಮಾಡಿದನು ಎಂಬುದಾಗಿ ನಾವು ನೋಡುವಾಗ ಪ್ರಿಯ ದೇವಜನರೇ, ಅವನು ಏನ್ ಮಾಡಿದನು ಎಂಬುದಾಗಿ ನಾವು ನೋಡುವಾಗ ಆ ಆರನೇ ವಚನಕ್ಕೆ ನಾವು ಬರ್ಬೇಕಾದ್ರೆ ಅವನೊಂದು ತೀರ್ಮಾನ ಮಾಡ್ತಾನೆ. ಮೋರ್ದೆಕೈನ ಮಾತ್ರವಲ್ಲ, ಮೋರ್ದೆಕೈನ ಆ ಒಂದು ಏನು ಆ ಜನಾಂಗವಿದೆ, ಆ ಜನಾಂಗವನ್ನೆಲ್ಲ ಅವನ ನಾಶ ಮಾಡಬೇಕು, ಸಂಹರಿಸಬೇಕು ಎಂಬುದಾಗಿ ಅವನು ನಿರ್ಣಯ ಮಾಡ್ತಾನೆ ಆರನೇ ವಚನದಲ್ಲಿ. ಅದೇ ಎಂಟನೇ ವಚನಕ್ಕೆ ಬರ್ಬೇಕಾದ್ರೆ, ಮೂರನೇ ಎಂಟನೇ ವಚನಕ್ಕೆ ಬರ್ಬೇಕಾದ್ರೆ ಪ್ರಿಯ ದೇವಜನರೇ, ಅರಸನ ಮುಂದೆ ಹೋಗಿ ಈ ಒಂದು ವಿಚಾರಗಳನ್ನು ಹೇಳ್ತಾನೆ. ಯಾಕಂದ್ರೆ ಅವನು ಡೈರೆಕ್ಟ್ ಆಗಿ ನಾಶ ಮಾಡಕ್ ಆಗೋದಿಲ್ಲಲ್ಲ, ಅರಸನ ಅಪ್ಪಣೆ ಬೇಕು. ಅದರಿಂದ ಅರಸನ ಅರಸನ ಅಪ್ಪಣೆಯನ್ನು ಹೊಂದ್ಕೊಳ್ಬೇಕಂತ ಅವನು ಪ್ರಯತ್ನ ಪಡ್ತಾನೆ. ಏನಂತ ಹೇಳಿದ್ರೆ ಆ ಎಂಟನೇ ಒಂದು ಆ ವಚನದಲ್ಲಿ ನಾವು ಗಮನಿಸುವಾಗ ಅವನು ಹೇಳ್ತಾನೆ, ನಿನ್ನ ಸಂಸ್ಥಾನದಲ್ಲಿ ಒಂದು ಏನಿದೆ, ಜನಾಂಗವಿದೆ, ಒಂದು ಜನಾಂಗ ಇದೆ. ಅದು ನಮ್ ಜನಾಂಗ ಅಲ್ಲ, ನಮ್ ಜನಾಂಗ ಅಲ್ಲ, ಆದ್ರೆ ಅದೊಂದು ಬೇರೊಂದು ಜನಾಂಗ. ಅರಸನಿಗೆ ಅವನಿಗೆ ಗೊತ್ತು ಮಾಡ್ತಾನೆ. ಎರಡನೇದಾಗಿ ಹೇಳ್ತಾನೆ, ಅವರು ನಮ್ಮ ಜನರೊಂದಿಗೆ ಅವರು ಏನು ಬೆರೆಯಲ್ಲ, ಅವರು ಪ್ರತ್ಯೇಕವಾಗಿದ್ದಾರೆ ಅವರು. ಮೂರನೇದಾಗಿ ಅವನು ಹೇಳ್ತಾನೆ, ಅವರು ನಮ್ಮ ನಿಯಮಗಳನ್ನು, ರಾಜನ ನಿಯಮಗಳನ್ನ ಅವರು ಅನುಸರಿಸುವುದಿಲ್ಲ, ಅವ್ರದೇ ಆದಂತ ನಿಯಮಗಳನ್ನ ಅವ್ರು ಮಾಡ್ಕೊಂಡು ಅವರು ಅನುಸರಿಸ್ತಾರೆ ಎಂಬುದಾಗಿ. ನಾಲ್ಕನೇದಾಗಿ ಹೇಳ್ತಾನೆ, ಅರಸನ ನಿಯಮಕ್ಕೆ ಅವ್ರು ಏನ್ ಮಾಡೋದಿಲ್ಲ, ಒಳಗಾಗೋದಿಲ್ಲ ಅಥವಾ ಅನುಸರಿಸುವುದಿಲ್ಲ, ಅರಸನ ಅಪ್ಪನೇನೆ ಅನುಸರಿಸುವುದಿಲ್ಲ ಎಂಬುದಾಗಿ ಹೇಳ್ತಾನೆ. ಆದ್ರಿಂದ ನೀವೇನ್ ಮಾಡಬಾರ್ದು, ಅರಸನೇ ನೀವು ಅವ್ರನ್ನ ಸುಮ್ಮನೆ ಬಿಡಬಾರ್ದು ಎಂಬುದಾಗಿ ಅವನು ಹೇಳ್ತಾನೆ. ಯಾಕಂದ್ರೆ ರಾಜಾಜ್ಞೆಯನ್ನು ಮೀರ್ತಾ ಇದ್ದಾರೆ. ನಮ್ಮ ಒಂದು ಆ ದೇಶದಲ್ಲಿ ಬಂದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರ ಪದ್ಧತಿಗಳನ್ನ ಅವರು ಅನುಸರಿಸದೆ ಅವ್ರದೇ ಆದಂಥ ಕಲ್ಚರ್ಗಳನ್ನ, ಪದ್ಧತಿಗಳನ್ನ ಅನುಸರಿಸ್ತಾರೆ ಎಂಬುದಾಗಿ ಅವನು ಹೇಳುವಾಗ ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರನ್ನ ಏನ್ ಮಾಡ್ಬೇಕು, ಸಂಹರಿಸಬೇಕೆಂಬುದಾಗಿ ಹೇಳ್ತಾನೆ. ಒಂಬತ್ತನೇ ವಚನಕ್ಕೆ ಬರ್ಬೇಕಾದ್ರೆ, ಏನ್ ಮಾಡ್ಬೇಕು? ಅವ್ರನ್ನ ಸಂಹರಿಸಿ ಬಿಡ್ಬೇಕೆಂಬುದಾಗಿ ರಾಜಾಜ್ಞೆಯನ್ನ ಅವನು ಹೊಂದಿಕೊಳ್ಳುವಂಥದ್ದು ನೋಡ್ತಾನೆ. ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾನೆ? ಕುಯುಕ್ತಿ ಉಂಟಾಗ್ತದೆ, ಕುತಂತ್ರಗಳು ಉಂಟಾಗ್ತದೆ, ಅನೇಕ ಕೆಟ್ಟ ಕೆಟ್ಟ ಆಲೋಚನೆಗಳು ಬಂದು ಮನಸ್ಸಲ್ಲಿ ತುಂಬಿಕೊಂಡು ಹೇಗಾದ್ರೂ ನಾಶ ಮಾಡ್ಬೇಕೆಂಬುದಾಗಿ ಆಲೋಚನೆಗಳು ಬರ್ತದೆ. ನೋಡಿ, ಇವನಿಗೆ ಅವನು ನಮಸ್ಕಾರ ಮಾಡಿಲ್ಲ, ಎದ್ದು ನಿಂತಿಲ್ಲ, ಗೌರವ ಕೊಟ್ಟಿಲ್ಲ, ಮರ್ಯಾದೆ ಕೊಡಲ್ಲ, ಆ ನಮ್ಮನ್ನು ನೋಡಿದ್ರೆ ಅವ್ರಿಗೆ ಭಯ ಇಲ್ಲ, ಈ ರೀತಿಯಾದಂಥ ವಿಚಾರಗಳನ್ನ ಮಾಡಿ ನಮ್ಗೆ ಅವ್ರ ಮೇಲೆ ಕೋಪ ಬಂದು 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 ನಮ್ಮೊಳಗೇನೆ ಕೇಡು ನಮ್ಗೆ ಉಂಟು ಮಾಡ್ಕೊಳ್ತಾ ಇದ್ದೀವಿ. ಆದ್ರಿಂದ ನಾವು ನೋಡ್ತಾ ಇದ್ದೀವಿ ಪ್ರಿಯ ದೇವರ ಮಕ್ಕಳೇ, ಏನಂತದ ಐದನೇ ಅಧ್ಯಾಯ ಒಂಬತ್ತನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಹ ಐದನೇ ಅಧ್ಯಾಯ ಒಂಬತ್ತನೇ ವಚನಕ್ಕೆ ಬರ್ಬೇಕಾದ್ರೆ ಅಲ್ಲಿ ಅವನು ಹಾಮಾನನು ಸಾರಿ ಮೊರ್ದೆಕೈಯು ಅವನು ಮುಂದೆ ಎದ್ದು ನಿಂತ್ಕೊಳ್ಳಿಲ್ಲ, ಅವನಿಗೆ ಗೌರವ ಕೊಡ್ಲಿಲ್ಲ ಅನ್ನೋದ್ರಿಂದ ಅವನಿಗೇನ್ ಮಾತಾಡ ಕೂತಿರುವುದನ್ನು ಕಂಡು ಅವನ ಮೇಲೆ ಕೋಪ ಭರಿತನಾದಂತ ಕೋಪ ಆಯ್ತು, ಹೆಚ್ಚು ಕೋಪ ಆಯ್ತು, ಇನ್ನೂ ಕೋಪ ಬಂದ್ಬಿಡ್ತು ಅವನಿಗೆ. ನೋಡಿ, ಇವನು ನಾನು ಅಧಿಕಾರ ಇದ್ದಲ್ಲಿ ಇದ್ರು ಸಹ ಎಲ್ಲಾರು ನನಗೆ ನಮಸ್ಕಾರ ಮಾಡ್ತಿದ್ದಾರೆ, ಎಲ್ಲಾರು ನನಗೆ ಗೌರವ ಕೊಡ್ತಾರೆ, ಎಲ್ಲಾರು ನನಗೆ ಮರ್ಯಾದೆ ಕೊಡ್ತಾರೆ, ಇವನು ನನಗೆ ಮರ್ಯಾದೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಅವನು ಬಹಳ ಕೋಪ ಭರಿತನಾದಂತೆ. ಅವನು ಬಂದ್ಬಿಟ್ಟು ತನ್ನ ಹೆಂಡತಿ ಹ್ಮ್ ಒಂದಿಗೆ ತನ್ನ ಒಂದು ಜನಾಂಗದೊಂದಿಗೆ ಅವನು ಈ ವಿಚಾರ ಹೇಳ್ಕೊಳ್ತಾನೆ, ನನಗೆ ರಾಜನು ಇಷ್ಟು ಸನ್ಮಾನ ಮಾಡಿದನು, ಈ ರೀತಿ ಮಾಡಿದ, ಆದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆದ್ರೆ ಅವನು ಏನ್ ಮಾಡ್ತಿಲ್ಲ, ನನಗೆ ಗೌರವನೇ ಕೊಡ್ತಿಲ್ಲ, ನನಗೆ ಮರ್ಯಾದೆನೇ ಕೊಡ್ತಿಲ್ಲ, ಅವನ ಕುರಿತಾಗಿ ನನಗೆ ಬೇಸರಿಕಿದೆ ಅಂತ ಹೇಳುವಾಗ ನಾವು ನೋಡ್ತಾ ಇದ್ದೀವಿ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನಕ್ಕೆ ಬರ್ಬೇಕಾದ್ರೆ ಅವರೆಲ್ಲರೂ ಸೇರ್ಕೊಂಡು ಒಂದು ಆಲೋಚನೆ ಮಾಡಿ ಅವನನ್ನ ಏನ್ ಮಾಡ್ಬೇಕು, ಗಲ್ಲಿಗೆ ಹಾಕಬೇಕೆಂಬುದಾಗಿ ತೀರ್ಮಾನ ಮಾಡಿ ಗಲ್ಲು ರೆಡಿ ಮಾಡ್ಬಿಡ್ತಾರೆ, ಸಿದ್ಧ ಮಾಡ್ಬಿಡ್ತಾರೆ. ಅವ್ರ ನಾಶನೇ ಮಾಡ್ಬಿಡ್ಬೇಕು, ಹಾಳೆ ಮಾಡ್ಬಿಡ್ಬೇಕು, ಅವ್ರು ಇರ್ಲೇಬಾರ್ದು ಎಂಬುದಾಗಿ. ಪ್ರಿಯ ದೇವಜನರೇ, ಆ ಕೋಪ, ಆ ಸಿಟ್ಟು, ಆ ಹಗೆತನ, ಆ ದ್ವೇಷ ಯಾವುದೇ ಕಾರಣಕ್ಕೂ ಮೊರ್ದೆಕೈ ಕೇಡಾಗ್ಲಿಲ್ಲ, ಆಗಿದ್ದು ಹಾಮಾನನಿಗೆ. ಪ್ರಿಯ ದೇವರ ಮಕ್ಕಳೇ, ನಾವು ನೋಡ್ತೀವಿ ಏಳನೇ ಅಧ್ಯಾಯ ಹತ್ತನೇ ವಚನಕ್ಕೆ ಬರಬೇಕಾದ್ರೆ ಯಾರಿಗೋಸ್ಕರವಾಗಿ ಆ ಗಲ್ಲು ಸಿದ್ಧ ಮಾಡಿದ್ನೋ ಅದೇ ಗಲ್ಲಿಗೆ ಹಾಮಾನನ ನೇತಾಕುವಂಥದ್ದನ್ನ ನಾವು ನೋಡ್ತಿದ್ದೀವಿ. ಅದಕ್ಕೆ ನಾವು ವಾಕ್ಯನ ಓದಿದ್ದು ಮೂವತ್ತ ಏಳನೇ ಕೀರ್ತನೆ ಎಂಟನೇ ವಚನ. ಆ ಏನಂತ ಹೇಳಿದ್ರೆ, ಅದರಿಂದ ಕೆಡುಕಿಗೆ ಕಾರಣವಾದೀತು ಎಂಬುದಾಗಿ. ಅದೇ ಹೇಳೋದು, ಕೋಪವನ್ನ ಅಣಗಿಸಿಕೋ, ರೋಷವನ್ನ ಬಿಡು, ಉರಿಗೊಳ್ಳಬೇಡ, ಕೆಡುಕಿಗೆ ಕಾರಣವಾದೀತು. ಇವತ್ತು ಯಾರೆಲ್ಲ ದೇವರ ವಾಕ್ಯವನ್ನು ಕೇಳ್ತೀರಿ ದೇವಜನರೇ, ಇವತ್ತು ನಿಮ್ಮೊಳಗೆ ಕೋಪ ಇದ್ರೆ, ಸಿಟ್ಟು ಇದ್ರೆ, ರೋಷ ಇದ್ರೆ, ಉರಿಗೊಂಡಿದ್ರೆ ಬಿಟ್ಟು ಬಿಡಿ ಇವತ್ತಿಗೆ. ಅದನ್ನು ಕಂಟಿನ್ಯೂ ಆದ್ರೆ, ಮುಂದುವರಿಸೋದಾದ್ರೆ ಅದರಿಂದ ನಿಮಗೆ ಕೇಡು.
ಫಸ್ಟ್ ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ, ಅದು ನೀತಿಯಲ್ಲಿ ನಡೆಸೋದಿಲ್ಲ. ಅದರಿಂದ ಅಪಶುದ್ಧತೆ, ಅನೀತಿ, ಅನೇಕ ಪಾಪಕ್ಕೆ ಕಾರಣವಾಗ್ತೀರಿ. ಅದರಿಂದ ಇವತ್ತೇ ಆ ಸಿಟ್ಟು ಕೋಪವನ್ನು ಬಿಟ್ಟು ದೇವರಿಗೆ ಪರಿಶುದ್ಧರಾಗಿ ನಡ್ಕೊಳ್ರಿ, ಕ್ಷಮಿಸಿರಿ, ಪ್ರೀತಿಸಿರಿ, ತಾಳಿಕೊಳ್ಳ್ರಿ, ಸಹಿಸಿಕೊಳ್ಳ್ರಿ, ಕ್ರಿಸ್ತನಲ್ಲಿದ್ದ ಮನಸ್ಸನ್ನು ಹೊಂದಿಕೊಳ್ಳ್ರಿ, ಏ ದೇವ್ ಕ್ರಿಸ್ತನ ಹೆಜ್ಜೆ ಜಡಿನಲ್ಲಿ ನಡೀರಿ. ನಾವು ದೇವರನ್ನು ನಂಬಿದ್ದೀವಿ, ಆದ್ರೆ ನಂಬಿಕೆಗೆ ತಕ್ಕಂತೆ ನಾವು ನಡ್ಕೊಳ್ಳೋಣ. ಇಲ್ಲ ಅಂತ ಹೇಳಿದ್ರೆ ದೇವ್ರ ಮಕ್ಕಳು ಅನ್ಸ್ಕೊಳ್ಳಿಕ್ಕೆ ನಮಗೆ ಯಾವ ಒಂದು ಯೋಗ್ಯತೆ ಇರುವುದಿಲ್ಲ ಪ್ರಿಯ ದೇವಜನರೇ. ಅದರಿಂದ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳೋಣವಾ. ಇವತ್ತು ಯಾರೆಲ್ಲ ಕೋಪದಲ್ಲಿ, ಹೌದು, ಇವತ್ತು ಅದು ಮರೆಯಕ್ಕಾಗದಂತ, ಕ್ಷಮಿಸಕ್ಕಾಗದಂತ, ನೋಡಕ್ಕಾಗದಿರೋಂಥ ಅಷ್ಟೊಂದು ಕೋಪ ನಿಮಗೆ ಇರ್ಬೋದು, ಅವರಿಂದ ಅಷ್ಟೊಂದು ಕೇಡು ಆಗಿರ್ಬೋದು. ಆದ್ರೆ ನೀವು ಕ್ಷಮಿಸಿ ಬಿಡಿ, ನೀವು ಪ್ರೀತಿಸಿರಿ. ಇಲ್ಲಂದ್ರೆ ಅವ್ರಿಗಿನ್ನ ಹೆಚ್ಚು ಕೇಡು ನಾನು ನೀವು ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ಪ್ರಾರ್ಥನೆ ಮಾಡೋಣ. ಕ್ಷಮಿಸುವಂತ ನಮಗೆ ಆ ಗುಣ ಸಹನೆ ಕೊಡು ಎಂಬುದಾಗಿ ದೇವರ ಹತ್ರ ಕೇಳ್ಕೊಳ್ಳೋಣ. ಕರ್ತನೆ, ಈ ವಾಕ್ಯವನ್ನು ಕೇಳಿದರೆ ಆದ್ರೆ ಕರ್ತನೆ ಎಲ್ಲರಲ್ಲಿಯೂ ನೀನು ಸಹಾಯ ಮಾಡು, ಕ್ಷಮಿಸುವಂತ ಬಿಟ್ಟು ಬಿಡುವಂತ ಗುಣವನ್ನು ಕೊಡು. ನಿನ್ನ ಮನಸ್ಸು, ನಿನ್ನಲ್ಲಿದ್ದಂಥ ಮನಸ್ಸನ್ನು ಹೊಂದಿಕೊಳ್ಳಲು ಸಹಾಯ ಮಾಡು. ಯಾಕಂದ್ರೆ ಕೆಡಿಕೆ ಕಾರಣ ಆಗ್ತದೆ ಕೋಪ, ಅದು ಒಳ್ಳೇದಲ್ಲ ಎಂಬುದಾಗಿ ನಾವು ನೋಡಿದ್ದೇವೆ. ಆದ್ರೆ ಅದನ್ನು ಬಿಟ್ಟು ಬಿಟ್ಟು ನಾವು ಪ್ರೀತಿಯಲ್ಲಿ ನಡ್ಕೊಳ್ಳುವಂತೆ ಕೃಪೆ ಮಾಡು. ನೀನು ಮಾಯವಂದು ಇವರೆಲ್ಲರನ್ನ ಆಶೀರ್ವದಿಸು. ಆಶೀರ್ವಾದಕ್ಕೆ ತಡೆಯಾಗಿರುವಂಥ, ಅಡ್ಡಿಯಾಗಿರುವಂಥ ಈ ಕೋಪ, ಆ ರೋಷ, ಉರಿತನ ಬಿಟ್ಟು ಹೋಗ್ಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇನೆ. ಹಾಗೆ ಮಾಡಿ ಸ್ತೋತ್ರ ಯೇಸು ನಾಮದ ತಂದೆ, ಆಮೆನ್, ಆಮೆನ್. God bless you.